ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಬಹುತೇಕ ವಾರ್ಡ್ಗಳಲ್ಲಿ ಪ್ರಾಕೃತಿಕ ವಿಕೋಪದಿಂದ ಬಹಳಷ್ಟು ಸಮಸ್ಯೆಗಳಿದ್ದು, ಸ್ಥಳೀಯರು ಹಾಗೂ ಸಂಘ ಸಂಸ್ಥೆಗಳ ಹಾಗೂ ನಗರಸಭೆ ಆಡಳಿತದಿಂದ ತುರ್ತು ಕ್ರಮ ಕೈಗೊಳ್ಳಲಾಗಿದ್ದು, ಇನ್ನಷ್ಟು ಪರಿಹಾರ ಕ್ರಮಗಳನ್ನು ನಗರಸಭೆ ಆಡಳಿತ ಕೈಗೊಳ್ಳುತ್ತಿದೆ. ಹಂತ ಹಂತವಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಎಲ್ಲ ವಾರ್ಡ್ಗಳಲ್ಲಿ ನಡೆಸಲಾಗುವುದು ಎಂದು ಉಳ್ಳಾಲ ನಗರಸಭೆ ಅಧ್ಯಕ್ಷೆ ಶಶಿಕಲಾ ತಿಳಿಸಿದ್ದಾರೆ. ಉಳ್ಳಾಲದಲ್ಲಿ ಜುಲೈ 19ರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ನಡೆದ ಚರ್ಚೆಗಳು ಹಾಗೂ ಇದಕ್ಕೆ ಕೈಗೊಂಡಿರುವ ಪರಿಹಾರ ಕ್ರಮಗಳ ಕುರಿತು ನಗರಸಭೆ ಕಚೇರಿಯಲ್ಲಿ ಕೈಗೊಂಡ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಕುಡಿಯುವ ನೀರಿನ ಕುರಿತು ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದ್ದು, ಎಲ್ಲಾ ವಾರ್ಡ್ಗಳಲ್ಲಿ ಪೈಪ್ಲೈನ್ ಅಳವಡಿಸಲಾಗಿದ್ದು, ಕೆಲವು ಕಡೆ ಕೆಸರು ನೀರು ಬರುವ ಬಗ್ಗೆ ದೂರು ಬಂದಿದೆ. ಅದನ್ನು ದುರಸ್ತಿಗೊಳಿಸುವ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೇವೆ. ರಸ್ತೆ ಕಾಮಗಾರಿಗಳು, ಹೊಂಡಬಿದ್ದ ರಸ್ತೆಗಳ ಪ್ಯಾಚ್ ಹಾಕುವ ಕಾರ್ಯಗಳನ್ನು ಅತಿ ವೇಗದಲ್ಲಿ ನಡೆಸಲಾಗುತ್ತಿದೆ ಎಂದರು. ಉಪಾಧ್ಯಕ್ಷೆ ಸ್ವಪ್ನ ಹರೀಶ್ ಮಾತನಾಡಿ, ನಗರೋತ್ಥಾನ ಅಲ್ಪಸಂಖ್ಯಾತರ ಅಭಿವೃದ್ಧಿ ಯೋಜನೆ ಮತ್ತು ಶಾಸಕರ ಅನುದಾನ ಸೇರಿದಂತೆ ಒಟ್ಟು 55 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಈವರೆಗೆ ರೂಪಾಯಿ 25 ಕೋಟಿ ರೂಪಾಯಿಗಳ ಕಾಮಗಾರಿ ಪೂರ್ಣಗೊಂಡಿದೆ. ಇನ್ನು 40% ಕಾಮಗಾರಿ ಬಾಕಿ ಇದೆ. 31 ವಾರ್ಡ್ಗಳಲ್ಲಿ ರಸ್ತೆ ಹಾಗೂ ಚರಂಡಿಗಳಿಗೆ ವಿಶೇಷ ಮುತುವರ್ಜಿ ವಹಿಸಲಾಗಿದೆ. ನಾಗರಿಕ ಸಹಕಾರ ಇನ್ನಷ್ಟು ಸಿಕ್ಕಲ್ಲಿ ಅಭಿವೃದ್ಧಿ ಕಾಮಗಾರಿ ವೇಗ ಪಡೆಯುತ್ತದೆ ಎಂದಿದ್ದಾರೆ.
ಎಲ್ಲ ವಾರ್ಡ್ನಲ್ಲಿ ಕೆಲಸ ಆಗ್ತಾ ಉಂಟು. ಸಹ ನಾವು ಕೆಲಸ ಮಾಡ್ತಾ ಇದ್ದೇವೆ. ಕೆಲವು ಕಡೆಯಲ್ಲಿ ಮೊನ್ನೆ ನೀರು ಬಂದು ಎಲ್ಲ ತಾಪತ್ರೆ ಎಲ್ಲ ಆಯಿತು. ಅದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ನಾವು ಎಲ್ಲ ಅವರಿಗೆ ಏನಾಗಬೇಕು ಅದೆಲ್ಲ ಮಾಡಿಕೊಟ್ಟಿದ್ದೇವೆ. ಇನ್ನೂ ಸಹ ಇದು ಮಾಡಲಿಕ್ಕೆ ಉಂಟು, ಕೆಲಸ ಮಾಡಲಿಕ್ಕೆ ಉಂಟು, ಅಂತ ಅಂತ ಕೆಲಸ ಮಾಡಲಿಕ್ಕೆ ಉಂಟು ಇನ್ನೂ ಸಹ. ಮತ್ತು ಕುಡಿಯುವ ನೀರನ್ನು ಸಹ ನಾವು ಪೈಪ್ಲೈನ್ ಅದು ಎಲ್ಲ ಮಾಡ್ತಾ ಇದ್ದೇವೆ. ಈಗ ಸಹ ಕೆಲವು ಕಡೆಯಲ್ಲಿ ಕೆಸರು ನೀರು ಬರ್ತಾ ಉಂಟು, ಕಂಪ್ಲೇಂಟ್ ಬಂದಿದೆ. ಅದನ್ನು ಸರಿ ಹೊಸತ್ತು ಲೈನ್ ಮಾಡಿ ನಾವು ಕೊಡ್ತಾ ಇದ್ದೇವೆ. ನೀರಿನ ಸಮಸ್ಯೆ ಸಹ ಈಗ ಮಳೆಗಾಲದಲ್ಲಿ ತುಂಬ ನಮಗೆ ತಾಪತ್ರೆ ಬಂತು. ಆದರೆ ಈ ಸಲ ತುಂಬ ತಾಪತ್ರೆ ಬಂತು. ಇಷ್ಟರ ತನಕ ನಮಗೆ ಉಳ್ಳಾಲದಲ್ಲಿ ಇಷ್ಟು ಕಷ್ಟ ಬಂದಿಲ್ಲ. ಈ ಸಲ ಫಸ್ಟ್ ಟೈಮು ಮುಂಗಾರು ಮಳೆಯಿಂದ ನಮಗೆ ತುಂಬ ತಾಪತ್ರೆ ಬಂತು ನಮಗೆ. ಈಗ
ಮಾನ್ಯ ಶಾಸಕರು ಹಾಗೂ ವಿಧಾನಸಭಾ ಅಧ್ಯಕ್ಷರಾದ ಶ್ರೀ UT Khader ರವರ ಮಾರ್ಗದರ್ಶನದಿಂದ ಈ ಕಳೆದ 5 ವರ್ಷಗಳಲ್ಲಿ ಉಳ್ಳಾಲ ನಗರಸಭೆಯ ಎಲ್ಲ 31 ವಾರ್ಡುಗಳಲ್ಲಿ ಸಮಯೋಚಿತ ಕಾಮಗಾರಿ ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಉಳ್ಳಾಲ ನಗರಸಭೆಯು ಮಾಡಿರುತ್ತದೆ. ಅದೇ ರೀತಿ ನಗರೋತ್ಥಾನ ಯೋಜನೆಯಡಿಯಲ್ಲಿ ಅಲ್ಪಸಂಖ್ಯಾತರ ನಿಧಿಯಲ್ಲಿ, ಅದೇ ರೀತಿ ವಿಶೇಷ MLA ಅವರ ವಿಶೇಷ ಅನುದಾನದಿಂದಲೂ ಕೂಡ ಸುಮಾರು 55 ಕೋಟಿಯಲ್ಲಿ ಒಂದು 25 ಕೋಟಿಯಲ್ಲಿ ಕೆಲಸವು ಸಾಧಾರಣ ಆಗಿರುತ್ತದೆ. ಅದೇ ರೀತಿ ಇನ್ನು.